ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನಿವತ್ತು ಮಾಡ್ತಾ ಇರೋ ರೆಸಿಪಿ ಬಂದು ರೆಸಿಪಿಗಿಂತ ಒಂದು ಯೂಸ್ಫುಲ್ ಆಗಿರೋ ಕಷಾಯನ ಮಾಡ್ತಾಯಿದ್ದೀನಿ. ತುಂಬಾ ಯೂಸ್ಫುಲ್ ಆಗುತ್ತೆ. ಎಲ್ಲರೂ ತಪ್ಪದೆ ಮಿಸ್ ಮಾಡದೆ ಎಲ್ಲೂ ಸ್ಕಿಪ್ ಮಾಡದೆ ವೀಡಿಯೋನ ನೋಡಿ. ಬನ್ನಿ ಕಷಾಯ ಮಾಡೋಣ, ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ತುಳಸಿ ಆಗಿರ್ಬೋದು, ಹಾಗೂ ಪೆಪ್ಪರ್ ಏನಿರುತ್ತೆ ಮೆಣಸು ಅದು ಆಗಿರ್ಬೋದು, ಹಾಗೆ ಲವಂಗ ಆಗಿರ್ಬೋದು. ಹಾಗೆ ಇಲ್ಲಿ ಶುಂಠಿನ ನಾನು ಇಲ್ಲಿ ಜಜ್ಜಿ ಇಟ್ಕೊಳ್ತಾ ಇದ್ದೀನಿ ನೋಡಿ. ಈ ಥರ ಕುಟ್ಕೊಳ್ಬೇಕಾಗತ್ತೆ ನೋಡಿ, ಈ ಥರ ಆಗಿದೆ. ಇವಾಗ ಇದನ್ನು ನೋಡಿ ಈ ಥರ ತಗೊಳ್ತಾ ಇದ್ದೀನಿ. ಆ್ಯಂಡ್ ಇಷ್ಟು ಇದ್ದರೆ ನೋಡಿ ಗಾಯ್ಸ್, ಕಷಾಯ ರೆಡಿ ಆಗುತ್ತೆ, ತುಂಬಾ ಒಳ್ಳೆಯದು. ಹಾಗೆ ಇಲ್ಲಿ ಜೇನುತುಪ್ಪ ಬೇಕಾಗುತ್ತೆ ನೋಡಿ, ಈ ಥರ ಜೇನುತುಪ್ಪ ಕೂಡ ತೊಗೊಂಡಿದ್ದೀನಿ. ಈಗ ನೋಡಿ ಒಂದು ಬೌಲ್ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ವಾಟರ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ ನೀರು ಕುದಿ ಬರಬೇಕಾಗತ್ತೆ. ನೋಡಿ ಈಗ ವಾಟರ್ ಕುದೀತಾ ಇದೆ. ಇದಕ್ಕೆ ನಾವು ಜಜ್ಜಿಟ್ಕೊಂಡಂತಹ ಶುಂಠಿನ ಹಾಕ್ಕೊಳ್ಬೇಕಾಗತ್ತೆ. ನೋಡಿ ಹೇಗೆ ಕುದೀತಾ ಇದೆ ನೀರು. ಕುದಿಯೋವಾಗೆ ಹಾಕಬೇಕು, ಯಾಕಂದರೆ ಅದರ ರಸ ಏನಿರುತ್ತೆ ಶುಂಠಿಯಲ್ಲಿ ಅದೆಲ್ಲ ಹೇಳ್ಕೋಬೇಕು ಅಲ್ವಾ. ನೋಡಿ ಮತ್ತೆ ಲವಂಗ ಕೂಡ ಹಾಕ್ತಾಯಿದ್ದೀನಿ, ಹಾಗೂ ಪೆಪ್ಪರ್ ಏನಿರುತ್ತೆ ಮೆಣಸು ಅದನ್ನು ಕೂಡ ಹಾಕ್ತಾಯಿದ್ದೀನಿ. ನೋಡಿ ಈ ಥರ ಎಲ್ಲ ಕುದಿ ಬರಬೇಕು. ನೋಡಿ ಎಷ್ಟು ಕುದೀತಾ ಇದೆ. ಆಗ ಅದರಲ್ಲಿರೋ ಏನಿರುತ್ತೆ ಒಂದು ಒಳ್ಳೆಯ ಅಂಶ, ಒಂದು ಅದರ ರಸ ಅದು ಚೆನ್ನಾಗಿ ವಾಟರ್ಗೆ ಹಿಡಿಯುತ್ತೆ. ಅದಾದಮೇಲೆ ಇಲ್ಲಿ ತುಳಸಿ ಕೂಡ ಹಾಕ್ತಾಯಿದ್ದೀವಿ. ತುಳಸಿ ಕೂಡ ತುಂಬಾ ಒಳ್ಳೆಯದು, ಎಲ್ರಿಗೂ ಗೊತ್ತಿರೋ ಹಾಗೆ. ಹೆಲ್ತ್ ಪರ್ಪಸ್ಗೆ ಈ ಕಷಾಯ ತುಂಬಾ ಒಳ್ಳೆಯದು ಗಾಯ್ಸ್. ಲೈಕ್ ಕಾಫ್ ಆಗಿರುತ್ತೆ, ಇಲ್ಲಾಂದರೆ ಶೀತ ಆಗಿರುತ್ತೆ, ಕೆಮ್ಮು, ಫೀವರ್, ಆ ಥರ ಎಲ್ಲ ಟೈಮಲ್ಲೂ ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಈ ಕಷಾಯ ಕುಡಿದ್ರೆ. ತುಂಬ ಬೇಗ ಕೆಮ್ಮಿಗಾಗಿರ್ಬೋದು, ಶೀತಗಾಗಿರ್ಬೋದು, ತುಂಬ ಬೇಗನೆ ರಿಲೀಫ್ ಸಿಗುತ್ತೆ ಈ ಕಷಾಯ ಕುಡಿಯೋದ್ರಿಂದ. ಮಕ್ಕಳಿಗಾಗಿರ್ಬೋದು ಎಲ್ಲ ತುಂಬಾ ಹೋಗ್ತಾ ಇರಲ್ಲ, ತುಂಬ ಹಾಸ್ಪಿಟಲ್ಸ್ ಎಲ್ಲ ಹೋಗಿರ್ತೀವಿ, ತೋರಿಸಿರ್ತೀವಿ, ಆದರೂ ಸರಿ ಹೋಗ್ತಾ ಇರಲ್ಲ. ಸೊ ಈ ಥರ ಮನೆ ಮದ್ದನ್ನು ಟ್ರೈ ಮಾಡೋದು ಬೆಟರ್ ಅನಿಸುತ್ತೆ. ನಾವು ಅಷ್ಟೇ ತುಂಬ ವರ್ಷಗಳಿಂದ ಇದೇ ಮನೆ ಮದ್ದನ್ನು ಟ್ರೈ ಮಾಡ್ತಾಯಿದ್ದೀವಿ. ನೋಡಿ ಈಗ ಕಾದಿದೆ, ಈಗ ನೋಡಿ ಚೆನ್ನಾಗಿ ಕುದ್ದಿದೆ, ಆ ರಸ ಎಲ್ಲ ನೀರು ಎಳ್ಕೊಂಡಿದೆ. ಈಗ ನೋಡಿ ಈ ಥರ ಶೋಧಿಸ್ಕೊಳ್ಳೋಣ ಒಂದು ಬೌಲ್ಗೆ. ನೋಡಿ ಈ ಥರ ಎಲ್ಲವನ್ನು ಶೋಧಿಸ್ಕೊಳ್ತಾ ಇದ್ದೀವಿ. ಸೊ ಅದೆಲ್ಲ ಹಾಗೆ ತಿನ್ನೋಕ್ಕಾಗೋದಿಲ್ಲ ಅಲ್ವಾ ಶುಂಠಿ ಎಲ್ಲ. ಸೊ ಹಾಗಾಗಿ ನೋಡಿ ಈ ಥರ ಲಿಕ್ವಿಡ್ನ ರೀತಿ ಈ ಥರ ಶೋಧಿಸ್ಕೊಂಡಿದ್ದೀವಿ. ಎಷ್ಟು ಚೆನ್ನಾಗಿದೆ ಅಲ್ವಾ. ಹಾಗೆ ಇದಕ್ಕೆ ಜೇನುತುಪ್ಪ ಆಗಲೇ ತೊಗೊಂಡಿದ್ವಿ ಅಲ್ವಾ, ಅದನ್ನು ಒಂದು ಸ್ಪೂನಷ್ಟು ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಜೇನುತುಪ್ಪನೂ ಅಷ್ಟೇ ತುಂಬ ಒಳ್ಳೆಯದು ಆರೋಗ್ಯಕ್ಕೆ.
ಆ್ಯಂಡ್ ಪರ್ಸ್ನಲಿ ನಾವು ಕೂಡ ತುಂಬಾ ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀವಿ ಈ ಕಷಾಯನ ಕುಡಿದು. Because corona ಟೈಮಲ್ಲೆಲ್ಲ ತುಂಬಾ ಇದನ್ನು ಕುಡಿತಾ ಇದ್ವಿ. ಅವಾಗೆಲ್ಲ ತುಂಬಾ ಒಳ್ಳೆ ಕೆಮ್ಮಾಗಿರ್ಬೋದು, ಶೀತ ಆಗಿರ್ಬೋದು, ಎಲ್ಲ ತುಂಬಾ ರಿಲೀಫ್ ಸಿಕ್ಕಿದೆ. ಸೊ ಹಾಗಾಗಿ ನಿಮ್ಮೊಂದಿಗೆ ಈ ರೆಸಿಪಿನ ಹಂಚ್ಕೊಳ್ಳೋಣ ಅಂತ, ಈ ಟಿಪ್ಸ್ನ ಹಂಚ್ಕೊಳ್ಳೋಣ ಅಂತ ಅನ್ನಿಸ್ತು. ಸೊ ಹಾಗಾಗಿ ಈ ವಿಡಿಯೋನ ಮಾಡಿದೆ.
ಆ್ಯಂಡ್ ಪ್ರತಿಯೊಂದಕ್ಕೂ ಹಾಸ್ಪಿಟಲ್ಸ್ಗೆ ಮತ್ತು ಮೆಡಿಸನ್ಸಿಂದನೇ ಆಗೋದಿಲ್ಲ. ಸೊ ಹಾಗಾಗಿ ಈ ಥರ ಕಷಾಯನ ಮಾಡಿಕೊಂಡು ಮನೆಯಲ್ಲೇ, ಅದು ಮನೇಲಿರುವ ಇಂಗ್ರೀಡಿಯೆಂಟ್ಸೇ, ತುಳಸಿ ಮನೆಯಲ್ಲೇ ಇರುತ್ತೆ. ಸೊ then ಮನೇಲಿರುವ ಲವಂಗ ಹಾಗೂ ಪೆಪ್ಪರ್ ಆಗಿರ್ಬೋದು, ಎಲ್ಲ ಮನೆಯಲ್ಲಿರುವ ಇಂಗ್ರೀಡಿಯೆಂಟ್ಸಲ್ಲೇ ನಾವು ಈಸಿಯಾಗಿ ಈ ಥರ ಕಫ ಆಗಿರ್ಬೋದು, ಇಲ್ಲ ಕೆಮ್ಮಾಗಿರ್ಬೋದು, ಈ ಥರ ಫೀವರ್ ಆಗಿರ್ಬೋದು, ಈ ಥರ ಯಾವುದೇ ಮತ್ತು ವೈರಸ್ಗಳು ಹತ್ತಿರ ಬರ್ದಿರೋ ಥರ ಈ ಥರ ನಾವು ಕಷಾಯನ ಮಾಡ್ಕೋಬೋದು.
ಸೊ ಈ ಟಿಪ್ ನಿಮಗೆಲ್ಲರಿಗೂ I hope useful ಆಯಿತು ಅಂತ ಅನಿಸುತ್ತೆ. ಸೊ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you. Keep watching.